ಅಂತ ಬಿಡುಗಡೆ ಮಾಡ್ತಿದ್ದೀವಿ. ಸೊ ಇದ್ರ ಬಗ್ಗೆ ನೀವೇನಾದರೂ, ಆಲ್ರೆಡಿ ನಾವು ಎರಡು ಪ್ರೆಸ್ ಮೀಟ್ ಮಾಡಿದ್ವಿ, ಒಂದು ಆಡಿಯೋ ಲಾಂಚು, ಒಂದು ಟೈಟಲ್ ಟೀಸರ್ ಲಾಂಚ್ ಮಾಡಿದ್ದೀವಿ. ಏನಾದರೂ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ನೀವು ಮುಂದುವರಿಸ್ಬೋದು.
ಅಲ್ಲ, ಯಾರು ಡಿಸ್ಟ್ರಿಬ್ಯೂಟರ್ ಯಾರು?
ಸರ್, ಡಿಸ್ಟ್ರಿಬ್ಯೂಟರ್ ಬಂದು ಹೀರೋಸ್. ಹೀರೋಸ್ ಬಂದು ಕನ್ಫರ್ಮಿಂಗ್ ಪಾರ್ಟಿ, ರಿಲೀಸ್ ಬಂದು ನಮ್ಮ ಮಿಸ್ಟರ್ ಪ್ರಕಾಶ್ ಪಳ್ಳಿನೇ ಮಾಡಿದ್ದಾರೆ distribution, producer.
Sir, ಎಷ್ಟು
Own release sir.
ಎಷ್ಟು ಥಿಯೇಟರ್ ಬರ್ತಾ ಇದ್ದೀರಾ?
ಸರ್, ಟೋಟಲ್ ಇವಾಗ ಕನ್ಫರ್ಮ್ ಆಗಿರೋದು ಒಂದು ಅರವತ್ತ ಎಂಟು ಸ್ಕ್ರೀನ್ಸ್ ಕನ್ಫರ್ಮ್ ಆಗಿದೆ ಸರ್.
ಸಿಂಗಲ್ ಸ್ಕ್ರೀನ್ ಸೇರಿ?
ಸಿಂಗಲ್ ಸ್ಕ್ರೀನು ಬ್ಯಾಂಗ್ಳೂರಲ್ಲಿ ಒಂದು ಹನ್ನೊಂದು ಬಂದಿದೆ. ಕನ್ನ ಔಟ್ ಆಫ್ ಬ್ಯಾಂಗ್ಳೂರ್ ಒಂದು ಹದಿಮೂರು ಬಂದಿದೆ ಸರ್. ಮಿಕ್ಕಿದ್ದು ಮಾಲ್ಸ್.
ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ release?
Throughout Karnataka ಒಂದು ಅರವತ್ತೈದು ಸ್ಕ್ರೀನ್ಸು, ಒಂದು ಎಂಬತ್ತರಿಂದ ತೊಂಬತ್ತು ಶೋಸ್. ಅಂದರೆ ಸ್ಟಾರ್ಟಿಂಗು ಒಂದು ಐವತ್ತರಿಂದ ಅರವತ್ತು ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸಿನಿಮಾ ಏನಾದರೂ ಜನ ಅಕ್ಸೆಪ್ಟ್ ಮಾಡಿದ್ರೆ ಇನ್ಕ್ರೀಸ್ ಮಾಡ್ಕೊತ ಇನ್ಕ್ರೀಸ್ ಮಾಡ್ಕೊಳ್ಳೋಣ ಅಂತ. ಸೊ ಇನ್ನೂ ಏನಾದರೂ ಕ್ವೆಶನ್ಸ್ ಇದ್ದರೆ ನಾನು ಸಿನಿಮಾ ಹೇಳ, ನನ್ನ ಪ್ರೊಡಕ್ಷನ್ ನಾವು ಹೆಂಗೆ ಮಾಡಿದ್ವಿ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಸಿನಿಮಾ ನಾವು ಒಂದು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿಬಿಟ್ವಿ ಸಿನಿಮಾನ. ಪ್ರೀ ಪ್ರೊಡಕ್ಷನ್ ಒಂದು ಮೂರು ತಿಂಗಳು ಮಾಡಿದ್ವಿ, ಪೋಸ್ಟ್ ಪ್ರೊಡಕ್ಷನ್ ಒಂದು ತ್ರೀ ಮಂತ್ಸು, ಆಮೇಲೆ ಶೂಟಿಂಗ್ ಒಂದು ಆರು ತಿಂಗಳು, ಎಲ್ಲ ಸೇರಿ ಒಂದು ಒನ್ ಇಯರಲ್ಲಿ ಸಿನಿಮಾ ಕಂಪ್ಲೀಟ್ ಮಾಡಿರೋದು ನಾವು. ಆಮ್, ನಮ್ಮ ಟೆಕ್ನಿಕಲ್ ಆಗಿ ಆ, ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಕೊಟ್ಟಿರೋದು. ಮೋಸ್ಟ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ, ಜೈ ಕರ್ನಾಟಕ. ಬೇಸಿಕಲಿ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೆ ಮುಂಚೆ, ಒಂದು ನಲ್ವತ್ತು ಮೂವಿ ಮಾಡಿದ್ದೀನಿ. ಇದು ಕರ್ಕಿ ಫಿಲ್ಮ್ ಬಂದು ನಮ್ಮ ಪಾಪ್ಯುಲರ್ ಒಂದು ಕನ್ನಡ ಡೈರೆಕ್ಟರ್ ಮಾಡಬೇಕಾಗಿತ್ತು. Due to difference of opinion some last ಮೂಮೆಂಟಲ್ಲಿ ಅವ್ರದ್ದು ಬೇರೆ ಏನೋ ಶೆಡ್ಯೂಲ್ ಇತ್ತು. ಆಮೇಲೆ ನಾನು ಪವಿತ್ರ ನನ್ನ ಲೆಜೆಂಡ್ ಡೈರೆಕ್ಟರ್, ತುಂಬ ದೊಡ್ಡ ವ್ಯಕ್ತಿಗಳೆಲ್ಲ ಇಂಟ್ರೊಡಕ್ಷನ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಮಹೇಶ್ ಭಟ್ ಡಾಟರ್ ಪೂಜಾ ಭಟ್ಟನ್ನು ತಮಿಳ್ ತೆಲುಗುಗೆ ಅವರೇ ಇಂಟ್ರೊಡಕ್ಷನ್ ಮಾಡಿದ್ದು. ಪ್ರಭುದೇವ, ದೇವಯಾನಿ, ರೋಜಾ, ಶರತ್ ಕುಮಾರ್ ಎಕ್ಸೆಟ್ರಾ. ಸೊ ತುಂಬ ದಿವಸದಿಂದ ಅಣ್ಣನಿಗೆ ಒಂದು ಕನ್ನಡ ಮೂವಿ ಮಾಡಬೇಕಂತ, ಮೋಸ್ಟ್ ಆಫ್ the movies ಅವ್ರು ಕರ್ನಾಟಕನಲ್ಲೇ ಮಾಡಿದ್ದು. ಸೊ ನಾನು ತುಂಬ ದಿವಸದಿಂದ ಕೇಳ್ತಾ ಇದ್ದೆ ಮಾಡಬೇಕಂತ. ಸರ್, ಟೈಮ್ ಬಂತು. ಸರ್, ನಾನು ಸ್ಟೋರಿ ಹೇಳಿದ್ದೆ. ನಾನು he said, "Okay, I will do it for you" ಅಂತ. ಸೊ I think the ಇನ್ನೂ ಎರಡು ಮೂವಿ ಅವ್ರಿಗೆ ಆಲ್ರೆಡಿ ಕನ್ನಡ ಮೂವಿ ಮಾತುಕತೆಗಳಾಗ್ತಾ ಇದೆ. ಇದು ಒಳ್ಳೆ ಮೂವಿ. ಇದು social justice plus college story. ಒಬ್ಬ ಬಡವ ಯಾಕೆ ಎಲ್ ಎಲ್ ಬಿ ಮಾಡ್ ಮಾಡಬಾರ್ದು ಅಂತ. ಸೊ ಹೀರೋಯಿನ್ ಬಂದು ಮಲಯಾಳಿ ಅಂತ, ಬಟ್ ಓದಿದೆಲ್ಲ ಮಂಗಳೂರು, ಮೀನಾಕ್ಷಿ ಅಂತ. She's also done a good job. First of all, my great thanks to Mister Pavithran, legend director, ಆಮೇಲೆ ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ, ಸಾಧು ಕೋಕಿಲ ಸರ್, ಜೆ ಪಿ ರೆಡ್ಡಿ. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಜೆ ಪಿ ರೆಡ್ಡಿ. ತುಂಬ ಟೆಕ್ನಿಕಲ್ ಇಶ್ಯೂಸ್ ಎಲ್ಲ We took a train for Iyer. ಆ ಟ್ರೈನ್ನಲ್ಲಿ ಅದು ಟ್ರ್ಯಾಕ್ನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. So no words to compliment J P Reddy and Pavithran sir, Arjun Janya and Sadhu Kokila sir. ನಮ್ಮ ಫ್ರೆಂಡ್, ಒಳ್ಳೆ ಫ್ರೆಂಡ್, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಮಂಜು ಅವರು ಕಾಲೇಜ್ ವಿಲ್ಲನ್ ರೋಲ್ ಥರ ಮಾಡಿದ್ದಾರೆ. ಇನ್ನೊಬ್ಬರು ವಿಲ್ಲನ್ ಇದ್ದಾರೆ, ಅದು ಮೂವಿನಲ್ಲಿ ನೋಡಿದರೆ ಗೊತ್ತಾಗುತ್ತೆ. It's very good. ಮಂಜುನ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. Of course cameraman and editors, ನಮ್ಮ ಕವಿರಾಜ್ ಸರ್ ಲಿರಿಸಿಸ್ಟ್, ಯತಿರಾಜ್ ಸರ್, ಆಮೇಲೆ ರಾಜ್ ಬಾಲ್ವಾಡಿ, ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆಲ್ಲ ಮಾಡಿದ್ದಾರೆ. Movies come up very good. ನಂದು ನೆಕ್ಸ್ಟ್ ಮೂವಿನೂ ಇದೆ, ಪಪ್ಪಿ ಅಂತ. ಅದು ನೆಕ್ಸ್ಟ್ ಇದಾದಮೇಲೆ that is also related with the pet dog. ಇದು ತುಂಬ ಚೆನ್ನಾಗಿ ಬಂದಿದೆ. ಕಾಲಭೈರವ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಅಫ್ಕೋರ್ಸ್ ನಾನು ಇನ್ನೂ ಎರಡು movie already we have planned it, Kannada ಮೂವಿನೇ ಮಾಡಬೇಕಂತ. I'm a great friend of ಅಣ್ಣ ರಾಜ್ಕುಮಾರ್ ಅಣ್ಣ, ಅವ್ರ ಹೆಸರೇ ಇಟ್ಟಿದ್ದೀನಿ ಹೀರೋಗೆ.
ಒಂದು ಇನ್ಸಿಡೆಂಟ್ ಇದೆ ಸಿನಿಮಾದಲ್ಲಿ ತೋರ್ಸತ್ತೆ ಅಂತ. ಪ್ರಾಣಿ ದಯಾ ಸಂಘದವ್ರು ಏನಾದ್ರೂ ಮತ್ತೆ ಬಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದು ಇಂಥದ್ದಾದ್ರೆ ಎದುರಿಸಕ್ ರೆಡಿ ಇದ್ದೀರಾ ಅಂತ?
This is yes, we can officially fight, but we have not shown the real dog. ಅದು ಇದು ಮಾಡ್ತಾ ಇಲ್ಲ. ಇದು what you call C ಜಿನಲ್ಲಿ ಮಾಡಿದ್ವಿ,
ಡೂಪ್.
ಡೂಪ್ ಮಾಡಿದ್ವಿ.
ಮೇಡಮ್, ಆನ್ಸರ್ ಮಾಡ್ಬೋದು ಅದಕ್ಕೆ?
ಮಾಡಿ ಮಾಡಿ.
ಮಾಡಿ ಮಾಡಿ. ಸರ್, ಆ್ಯಕ್ಚುಲಿ ಒರಿಜಿನಲ್ ಆಗಿ ನಾವು ಅಂದರೆ ಅನಿಮಲ್ ಇವ್ರ ಹತ್ರ ಪರ್ಮಿಷನ್ ತಗೊಂಡು ಈ ಇದನ್ನು ನಾವು ತೋರಿಸಿ ಸೆನ್ಸರ್ ಬೋರ್ಡಲ್ಲಿ ಅವರು ಅದನ್ನೆಲ್ಲ ವಿಚ ಎನ್ಕ್ವೈರಿ ಮಾಡಿ ನಮಗೆ ಯು ಎ ಕೊಟ್ಟಿರೋದು. ಆಮೇಲೆ ಯಾವುದೇ ಒಂದು ರೀತಿಯಲ್ಲಿ ಮನುಷ್ಯರಿಗಾಗಿ ಆಗಲಿ ಇಲ್ಲ ಶ್ವಾನಗಾಗಲಿ ಯಾವುದೇ ಧಕ್ಕೆ ನಾವು ಇಲ್ಲಿ ಮಾಡಿಲ್ಲ. ಇನ್ ಕೇಸ್ ಜನ ಅದನ್ನು ನೋಡಿ ಇದರಲ್ಲಿ ಏನೋ ಇದೆ ಅಂತ, ಏನೋ ಪ್ರಾಬ್ಲಮ್ ಇದೆ ಅಂದರೆ ಅದಕ್ಕೆ ನಾವು ಆನ್ಸರ್ ಕೊಡೋಕೆ ರೆಡಿ ಇದ್ದೀವಿ ಸರ್.
ಏನು ಯಾರಿಗೂ ತೊಂದರೆ ಆದಂಗೆ ಮಾಡಿದ್ವಿ. ಯಾಕಂದರೆ ಡೈರೆಕ್ಟರು ಈ ವಿಷಯದಲ್ಲಿ ತುಂಬ ಆ್ಯನಿಮಲ್ ಲವರ್ಸೇ. ನಾವು ನಮ್ಮ ಮನೇಲಿದೆ, ಅವ್ರ ಮನೇಲಿ ಪೆಟ್ಸ್ ಇದೆ. ನಮ್ಮ ಮಂಜು ಅವರು ಒಂದು ಆರರಿಂದ ಏಳು ಕುದುರೆಗಳು ಸಾಕಿದ್ದಾರೆ. ಸೊ ಇಲ್ಲಿರೋರೆಲ್ಲ ಪೆಟ್ ಲವರ್ಸ್ ನಾವು. ಇವ್ರು ಸ್ಟ್ರೀಟ್ ಇವ್ರು ಹೋದರೆ ಸ್ಟ್ರೀಟಲ್ಲಿ ಒಂದು ಹತ್ತರಿಂದ ಹದಿನೈದು ನಾಯಿ ಬಂದ್ಬಿಡುತ್ತೆ ಡೈಲಿ ಅವ್ರು ನೋಡೋಕೆ. ನಮ್ಮ ಮನೇಲಂತೂ ನಾಯಿಗಳಿದೆ, ಶ್ವಾನಗಳಿದೆ. ಸರ್ ಮನೆಯಲ್ಲಿ ಆ ಮೊದಲ ನಾಯಿನೇ ತಗೊಂಡ್ಬಂದು ಇವ್ರು ಸಾಕಿದ್ರು ಮನೆಯಲ್ಲಿ. I am talking about the dog which you got it in. ಆ ಮೊದಲ ನಾಯಿನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಏನಕ್ಕಂದ್ರೆ it makes lots of noise. ರಾತ್ರಿಯಲ್ಲಿ ಅದು ಭಯಂಕರವಾಗಿ ಕೂಗುತ್ತೆ. ಸೊ ಇವ್ರ ಫಾರ್ಮಲ್ಲಿ ತಗೊಂಡೋಗಿ ಬಿಟ್ಬಿಟ್ರು. ಸೊ ಅಂಥ ನಾಯಿ ನಾವು ಟ್ರೈ ಮಾಡಿದ್ದೀವಿ, ಯಾರಿಗೂ ತಗ್ಗೆ ಆಗಲ್ಲ. According to hum animal laws and husbandry laws ನಾವು ಅದನ್ನು ಗವರ್ನ್ ಮಾಡಿದ್ದೀವಿ.
ಬಟ್ ಇದರಲ್ಲಿ ರೈಲ್ವೆ ಟ್ರ್ಯಾಕ್ನಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ ಅದು ಸಿ ಜಿನಲ್ಲಿ ಮಾಡಿರೋದು ಅಂತ. Not we are not tortured animal, we are pet lovers.
Any questions?
ಇಲ್ಲ, ಯಾಕಂದರೆ ಎಷ್ಟು ಪರ್ಸೆ ನಾಯಿ ಓವರ್ ಆಲ್ ಫುಲ್ ಸಿನಿಮಾ ಪೂರ್ತಿ ಇರುತ್ತಾ ಹೇಗೆ?
No sir, I think one ten percent.
So ಈ ನಾಯಿ ಬಂದು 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 ಹೋಗುತ್ತೆ ಅದು. It plays a background role.
It's not full.
ಅದು ಆ, ಇದು ಚಾರ್ಲಿ ಥರ ನಾವು ಅದನ್ನ ಕ್ಯಾರಿ ಮಾಡಿಲ್ಲ, ಬಟ್ ಒಂದು ಹ್ಯೂಮನ್ ಬೀಯಿಂಗ್ನು ಒಂದು ಪ್ರಾಣಿಗೆ ಏನು ಸಂಬಂಧ ಅಂತ ಹೊಸದಾಗಿ ತೋರಿಸಿದ್ದಾರೆ. ಅದು ಹೊಸತನ ನೀವು ಪಿಕ್ಚರಲ್ಲಿ ನೋಡ್ಬೋದು.
ಇದೆ, as you said, it could be more than ten percent, but it is movie ನೋಡಿದರೆ you will understand sir.
Main ಅಲ್ಲ, ಮೇನ್ ಹೀರೋ ಬಂದು ಇದರಲ್ಲಿ ನಾಯಿ, ಅದು ಶ್ವಾನನೇ ನಿಮ್ಗೆ ಗೊತ್ತಾಗುತ್ತೆ. ಅದು ಲಾಸ್ಟಲ್ಲಿ ಕಾಲಭೈರವನು ಆ ಶ್ವಾನನೇ ಹೀರೋ ಆಗೋದು, ಹೀರೋನೇ ಡಮ್ಮಿ ಆಗ್ಬಿಡ್ತಾರೆ. ಆ- ಅದನ್ನೇ ಆ- ಆ ಶ್ವಾನನೇ ನಮಗೆ ಆ ಸಿನಿಮಾನ ಲೈಫ್ ಕೊಡುತ್ತೆ. ಸೊ ಅದು ಈ ರೀತಿಯಲ್ಲಿ ತೋರಿಸಿದೀವಿ ನಾವು. ಇವಾಗ ಒಂದು ಪೆಟ್ ಸಿನಿಮಾ ಅಂದರೆ ಪೆಟ್ನ ಸಾಕೋದು ಆ ಥರ ಇಲ್ಲ, ಇದು ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಒಂದು ವಿಭಿನ್ನವಾದ ಒಂದು ಮನುಷ್ಯನಿಗೆ ಮತ್ತೆ ಒಂದು ಪ್ರಾಣಿಗೆ ಸಂಬಂಧ ತೋರಿಸಿದೀವಿ.
ಅದೇ
ಈ ಮೂವಿ ಬಂದು ಆಯ್ತಾ ನಿಮ್ದಾಯ್ತಾ?
ಹಾ, ಮಾತಾಡಿ.
ಈ ಮೂವಿ ಬಂದು ಇವಾಗ ಸೇಮ್ ಮೂವಿ ಬಂದು ಹಿಂದಿನಲ್ಲಿ ರಿಲೀಸ್ ಆಗ್ತಾ ಇದೆ. ಧಡಕ್ ಟು ಕರಣ್ ಜೋಹರ್ ಮಾಡ್ತಾ ಇದ್ದಾರೆ, ನವೆಂಬರ್ನಲ್ಲಿ ಬರ್ತಾ ಇದೆ. That is it is a pan India and international film, same movie, same story, Dhadak two.
Same story. Remake ಮಾಡ್ತಾರೆ.
Yeah,
Same story.
Same story
ಅದು ಡೈರೆಕ್ಷನ್ ಯಾರು? ಕರಣ್ ಜೋಹರ್ ಮಾಡಿ.
Karan Johar.
Sir. ನಮ್ಮ ಸಾರ್ ಏನು ಹೇಳಿ ಬರ್ತಾರೆ, ಇನ್ಸ್ಪಿರೇಷನ್ ತಗೊಂಡು ಈ ಥರ ಡಿಫ್ರೆಂಟ್ ಪ್ಯಾನ್ ಇಂಡಿಯಾ ಅಂದರೆ ಇವಾಗ ನಾವು ಒಂದೇ ಲ್ಯಾಂಗ್ವೇಜಲ್ಲಿ ಮಾಡಿ ಅದು ವಾಯ್ಸ್ ಡಬ್ ಮಾಡ್ತೀವಿ. ಅದನ್ನ ಒಂದು ಲ್ಯಾಂಗ್ವೇಜಲ್ಲಿ ಮಾಡಿ ವಾಯ್ಸ್ ಡಬ್ ಮಾಡಿ ನಾವು ಅದನ್ನ ಪ್ಯಾನ್ ಇಂಡಿಯಾ ಅಂತ ಕರಿತೀವಿ.
ಇಲ್ಲ, ಇದು ಆಲ್ರೆಡಿ ತೆಲುಗು ಬಂದಿದ್ರಿಂದ ನೀವು ಇದು ತಂದು ಈಗ ಕನ್ನಡದಲ್ಲಿ ಮಾಡಿದ್ದೀರಿ.
ಅದರಿಂದ ಸಪ್ರೇಟ್ ಆರ್ಟಿಸ್ಟ್ ಇಲ್ಲ, ತಮಿಳ್ ಆ, ತೆಲುಗು ಇಲ್ಲ ಸರ್, ತಮಿಳು.
ತಮಿಳಲ್ಲಿ.
ಅದು ಹೆಂಗಂದ್ರೆ ತಮಿಳ್ ತಮಿಳಲ್ಲಿ ತಮಿಳ್ ಆರ್ಟಿಸ್ಟು, ಕನ್ನಡ ಅಲ್ಲಿ ಕನ್ನಡ ಆರ್ಟಿಸ್ಟು, ಹಿಂದಿಯಲ್ಲಿ Hindi. It's become this is originally pan.
And not only that, ಇದು ತಮಿಳಿಗಿಂತ ಇದು ಜಾಸ್ತಿ ಮಾಡಿದೆ, ಮಾಡಿಫೈ ಮಾಡಿದೆ.
ಅಲ್ಲ, ಯಾಕಂದ್ರೆ
ಯಾಕೆ ತರಬೇಕು ಅಂತ ಅನಿಸ್ತು ಅಂದ್ರೆ ಮೂಲ
ಸರ್, ಓಕೆ, ಇದು ಆ್ಯಕ್ಚುಲಿ ಆ ಕತೆ ಒಂದು ನಾನು ಒಂದು ಇನ್ಸ್ಪಿರೇಷನ್ ನಿಮ್ಗೆ ಹೇಳ್ತೀನಿ ಸರ್. ಅಲ್ಲಿ ನಾವು ಎಷ್ಟೋ ಪೆಟ್ಗಳು ಸಾಕ್ತೀವಿ ಇವಾಗ, ಎಲ್ಲ ಹೆಣ್ಮಕ್ಳಾಗಲಿ ಗಂಡಸರಾಗಲಿ ಪೆಟ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ನಾವು ಒಂದು ಸ್ಯಾಂಪಲ್ ತಗೊಂಡು ಇರೋದು ಬಂದು ಈ ಶ್ವಾನನ. ಶ್ವಾನನು ಮನುಷ್ಯ ಏನು ಒಂದು ರಿಲೇಷನ್ಶಿಪ್, ಅದನ್ನ ನಾವು ಸಪ್ರೇಟ್ ಅಂತ ಇದು ತಗೊಂಡು ಅದರಲ್ಲಿ ತೋರಿಸಿದ್ರು. ಬಟ್ ಇದನ್ನ ನಾವು ನಮ್ಮ ನೇಟಿವ್ ತಕ್ಕಂಗೆ ಕಾಂತಾರ ಅಲ್ಲಿ ಆ ದೇವ್ರು ಬಂದು ಮಾಡುತ್ತೋ ಅದೇ ತರ ಕಾಲಭೈರವ ಯಾರು, ಕಾಲಭೈರವರು ಹೆಂಗೆ ಆ ನಾಯಿ ಆ ಶ್ವಾನನ ರಥವಾಗಿ ಯೂಸ್ ಮಾಡ್ತಾರೆ, ಅವ್ರು ಇವ್ರಿಗೇನ್ ಸಂಬಂಧ, ಇವರಿಬ್ಬರ ಸಂಬಂಧ ಬಂದು ಹೀರೋಗೇನ್ ಸಂಬಂಧ, ಒಂದು ಅನಿಮಲ್ಗೆ ಇದಕ್ಕೆ ಸಪ್ರೇಟ್ ಆಗಿ ಡೈರೆಕ್ಟರ್ ಬಂದು ಸರ್ ಅದು ಕಾಲಭೈರವ ಬಗ್ಗೆ talk in English, talk about Kalabhairava relationship dog and in English hotel.
Hi sir, uh, first time I give uh, to our press people. Uh, I tell thanks to people, sir. Actually, this movie, it is a entirely different subject, sir. Uh, means in this subject we are trying to tell the up means uh, up community and the low community people. What are the difference between the lifestyle and their education style and everything? It is entirely different, different uh, lifestyle for both the communities. So in this picture, hero is a very poorest man. We selected that place in Kasankare. We roamed all over Karnataka three, four months with the hero and producers, and also to search the this community peoples. Somebody told me uh, that uh, Mandya is the best location for this subject, like that I told. We gone there and also we searched, but we are not satisfied. And also our producer's friend, uh, they are in Shimoga. They called us and we went there. The place um, Honnali. Honnali is the taluk, and also near Honnali, from Honnali fifteen kilometers the distance from Kesankare, uh, the, this lower community people's uh, area. So we selected that place, Kesankare, and also we converted the story to uh, cooperate with that uh, community peoples, and also we converted the story and we put the name of uh, that uh, Kasankare name in the subject also. Actually, hero's native place Kasankare. Kasan, uh, Kannada, one minute, sir. Kasankare area.
Sir, ಅವರು ಏನು ಹೇಳಕ್ ಬರ್ತಾರೆ ಅಂದರೆ, ಅದೇ ನಾಯಿ ನೀವು ಕೇಳೋ ಕ್ವೆಶನ್ಗೆ ಈ ಪ್ರದೇಶಗಳೆಲ್ಲ ನಾವು ನೋಡಿದ್ವಿ. ಮೊದಲು ನಾಯಿ ನಮ್ಮಲ್ಲಿರೋದು, ಸೊ ನಮಗೆ ಬೇಕಾಗಿರೋದು ಅದೇ ಥರ ಒಂದು ಮೊದಲು ನಾಯಿ ಬೇಕಿತ್ತು. ಸೊ ಅದಕ್ಕೋಸ್ಕರ ನಾವು ನೋಡಿದ್ವಿ. ಆ ಮೊದಲು ನಾಯಿ ಸಾಕೋರು ಆ, ಶ್ರೀಮಂತರಾಗಿರ್ಬಾರ್ದು, ಅವ್ರು ಬಡವರಾಗಿರ್ಬೇಕು. ಆ ಥರ ಇವ್ರು ಸರ್ಚ್ ರಿಸರ್ಚ್ ಮಾಡಿ ನಮ್ಗೊಂದು ಎರಡು ಜಾಗ ಸಿಕ್ತು. ಒಂದು ಬಂದು ಕ್ಯಾಸನ್ಕರೆ ಹೊನ್ನಾಳಿ, ಅಲ್ಲಿ ಇದೇ ಥರ ಜನಗಳಿದ್ರು. ಪ್ಲಸ್ ಇನ್ನೊಂದು ಜಾಗ ಬಂದು ಆಮ್, ಮೊದಲು ನಿಮ್ಮ ರಾಜಪಾಳ್ಯ, ಇದು ಮೊದಲನ ಇರೋ ಜಾಗ ಗೊತ್ತು ನಿಮಗೆ. ಆಮೇಲೆ ಮೂರನೇದು ಬಂದು ಖಾಂಡ ಹತ್ರ ಹೋಗಿದ್ವಿ ನಾವು, ಈ ಲಂಬಾಣಿಗಳಿರೋ ಜಾಗದಲ್ಲಿ. ಸೊ ಇವರೆಲ್ಲ ಮ್ಯಾಚ್ ಮಾಡಿ ಫೈನಲಿ ನಮಗೆ ಕ್ಯಾಸನ್ ಕೆರೆಯಲ್ಲಿ ಈ ಥರ ಇನ್ಸಿಡೆಂಟ್ಸು, ಈ ಥರ ಹುಡುಗ, ಅಂದರೆ ನಮ್ಮ ಕರ್ನಾಟಕದಲ್ಲಿ ಆ ಕಾಸ್ಟ್ ಇರೋರು ಸ್ವಲ್ಪ ಬೆಳ್ಳಿಗಿರ್ತಾರೆ ಇಲ್ಲಿ. ಅಂದರೆ ಇವಾಗ ನಾವು ಬೇರೆ ಕಡೆ ಹೋದ್ರೆ ಸ್ವಲ್ಪ ಬ್ಲ್ಯಾಕಿಶ್ ಬೇರೆ ಸ್ಟೇಟ್ಸ್ ಇರ್ತಾರೆ. ಆ, ಅದನ್ನ ಮ್ಯಾಚ್ ಮಾಡೋಕೆ ಇವ್ರು ಸ್ವಲ್ಪ ಕನ್ಫ್ಯೂಷನ್ ಇದ್ರು, ಆ, ಈ ಥರ ಕಾಸ್ಟ್ ಈ ಥರ ನಾಯಿ ಇಟ್ಕೊಂಡಿರೋರು ಹೆಂಗಿರ್ತಾರೆ. ಬಟ್ ನಮ್ಮ ಸ್ಟೇಟಲ್ಲಿ ಆ ಒಂದು ಬ್ಲ್ಯಾಕಿಶ್ ಇರಲ್ಲ. ಎವ್ರಿಬಡಿ is apple ಥರ ಇರ್ತೀವಿ ನಾವು ಕನ್ನಡದಲ್ಲಿ. ಸೊ ಅದೊಂದು ಅಡ್ವಾಂಟೇಜ್ ನಮಗೆ. Any caste we look very bright and nice. ಅದಕ್ಕೆ ಇವ್ರು ಹೇಳಿದ್ರು, ಪರವಾಗಿಲ್ಲ, ನೀನು ಕಲರು ಆ ಕಾಸ್ಟ್ ಮ್ಯಾಚ್ ಆಗುತ್ತೆ, ಆ ನಾಯಿ ಇದು ಮ್ಯಾಚ್ ಆಗುತ್ತೆ ಅಂದರು. ಸೊ ಆ ಆ ವಿಷಯಕ್ಕೆ ಅಲ್ಲಿ ಹೋಗ್ಬಿಟ್ಟು ಆ ನಾಯಿನ ನಾವು ಸೆಲೆಕ್ಟ್ ಮಾಡ್ಕೊಂಡು ವರ್ಕೌಟ್ ಮಾಡಿದ್ವಿ. ಬಟ್ ಅಲ್ಲಿನೂ ಸ್ವಲ್ಪ ನಮ್ಮ ಪ್ರಾಬ್ಲಮ್ ಆಗಿ ಏನು ಮಾಡಿದ್ವಿ, ಒರಿಜಿನಲ್ ಆ್ಯಕ್ಟ್ ಮಾಡ್ತಲ್ಲ ನಾಯಿ ತಿರುನೆಲ್ವೇಲಿಯಿಂದ, ಅದನ್ನು ತರಿಸ್ಕೊಂಡ್ವಿ ನಾವು. ಸೊ ಈ ಸ- ಶ್ವಾನಗಳು ಮತ್ತೆ ಆ ಶ್ವಾನ ತಗೊಂಡು ಅದನ್ನ ಮಾಡಿದ್ದು ಸರ್. ಸೊ ಕ್ಯಾಸನ್ ಕರೆ ಬಂದು ಒಂದು ಡಿಫ್ರೆಂಟ್ poverty poverty village, ಅದು ಗ್ರಾಮ.
Village village isolated.
ತುಂಬ ಪಾವರ್ಟಿ ಇದೆ ಅವ್ರಿಗೆ. ಅಲ್ಲಿ ಟಾಯ್ಲೆಟ್ಸು ಇಲ್ಲ ಪಾಪ ಲೇಡೀಸ್ಗಲ್ಲಿ. ಮೂರು ಮೂರು ಕಿಲೋಮೀಟರ್ ಹೋಗ್ತಾರೆ ಟಾಯ್ಲೆಟ್ ಮಾಡೋಕ್ಕೆ. ತುಂಬ ಬೇಜಾರಾಗ್ಬಿಡುತ್ತೆ.
ನೀವೇನಾದ್ರು ಹೆಲ್ಪ್ ಮಾಡಿದ್ರೆ?
ಮಾಡ್ಬೇಕು ಸರ್. ನಾವೊಂದು ಒಂದು ಅಮೌಂಟ್ ಕೊಟ್ಟಿದ್ವಿ ಅವ್ರಿಗೆ ಬರೋವಾಗ, ಒಂದು ಲಮ್ಸಮ್ ಅಮೌಂಟ್ ಕೊಟ್ವಿ. ಬಟ್ ಡೈರೆಕ್ಟರ್ ಏನು ಹೇಳಿದ್ರು, ಪ್ರೊಡ್ಯೂಸರ್ ಹೇಳ್ಬಿಟ್ರು, ಅಟ್ಲೀಸ್ಟ್ ಒಂದು ಎರಡು ಟಾಯ್ಲೆಟ್ ಹೋಗಿ ಕೊಡೋಣ ಅಂತ. ಇದೇ ನಾನು ಪುಟ್ಟಪ್ ಮಾಡಿದೆ, ಸಾಧು ಸರ್ ಹತ್ರ ಪುಟ್ಟಪ್ ಮಾಡಿ ಹೇಳಿದ್ದೀನಿ. ಈ ಆರ್ಟಿಸ್ಟ್ಗಳು, ಜೂನಿಯರ್ ಆರ್ಟಿಸ್ಟ್ಗಳು ಮತ್ತು ಇಂಥವ್ರಿಗೆ ಟಾಯ್ಲೆಟ್ ಫೆಸಿಲಿಟೀಸ್ ಲೇಡೀಸ್ಗೆ ಇರಲ್ಲ, ಅವರೆಲ್ಲೆಲ್ಲ ಹೋಗಿ ಮಾಡ್ತಾರೆ. ಸೊ ಅವ್ರಿಗೆ ಒಂದು ಈ ಕ್ಯಾರವ್ಯಾನ್ ಥರ ಒಂದು ಟಾಯ್ಲೆಟ್ ಬರುತ್ತಲ್ಲ ಇವಾಗ ಯೂಸ್ ಆ ಥರ ಒಂದು ಮಾಡಿಸಿ ಅಂತ ಸಾಧು ಸರ್ಗೆ ಹೇಳಿದ್ದೀನಿ ನಾನು. He's taken step on that also. ಇದೇ ಈ ಕ್ಯಾಸಿನ ಕೆರೆಗೂ ಪ್ರೊಡ್ಯೂಸರ್ ಸರ್ ಹೇಳಿದ್ರು, ಮಿನಿಮಮ್ ಒಂದು ಎರಡರಿಂದ ಒಂದು ಮೂರು ಟಾಯ್ಲೆಟ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸಿನಿಮಾ ಗೆಲ್ಲುತ್ತೋ ಸೋಲುತ್ತಾ, but he will do along that. ನಾವು ಕಾಂಟ್ರಿಬ್ಯೂಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್, ಟಾಯ್ಲೆಟ್ಸ್ ಮಾಡ್ಕೊಡ್ತೀವಿ ಅವ್ರಿಗೆ. ಅದೇ ಊರಿಂದ ನಾವು ಸೆಲೆಕ್ಟ್ ಮಾಡಿದ್ದು. ಸೊ ಅಲ್ಲಿಂದ ಹುಡುಗ ಬಂದು ಶಿವಮೊಗ್ಗಕ್ಕೆ ಸೇರ್ತಾನೆ ಅವನು. ಶಿವಮೊಗ್ಗದಲ್ಲಿ ಏನೇನು ಅನುಭವಿಸ್ತಾನೋ, ಏನು ಅನುಭವಿಸ್, ಅದೇ story sir. Next question sir.
But uh, subject, uh, Pallavi, song Pallavi also.
ಅದೇ ಒಂದು ಟು- ಒಂದು ಕಂಪ್ಲೀಟ್ ಆಗಿ ನಮ್ಮ ಕವಿರಾಜ್ ಸರ್ನ ಇಟ್ಕೊಂಡು ಆ ಊರಲ್ಲಿ ಹೋಗಿ ಅಲ್ಲಿ ಜನ ಹೆಂಗಿರ್ತಾರೆ, ಅವ್ರು ಏನೇನು ಕೆಲಸ ಮಾಡ್ತಾರೆ ಅದೆಲ್ಲ ನೋಡ್ಕೊಂಡು ಹಾಡನ್ನೇ ಬರ್ದಿದ್ದೀವಿ. ಒಂದು ಟೋಟಲ್ ಲಿರಿಕ್ ಬಂದು ಅದು ದಾವಣಗೆರೆ ಜಿಲ್ಲೆಯಾಗ ಹೊನ್ನಾಳಿ ತಾಲೂಕು ನಮ್ಮೂರು ಕ್ಯಾಸನ್ಕೆರೆ ಅಂತ ಒಂದು ಹಾಡನ್ನೇ ನಾವು ಪ್ರಾಪರ್ ಆಗಿ ಒಂದು ವೆಸ್ಟರ್ನ್ ರ್ಯಾಪ್ ಟ್ಯೂನಲ್ಲಿ ಅರ್ಜುನ್ ಜನ್ಯ ಅವರು ಅದನ್ನ ಮಾಡ್ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಹೀರೋನು ಜಾಸ್ತಿ ಕಾಣಿಸ್ಕೊಳ್ಳಲ್ಲ. ಅಲ್ಲಿರೋ ವಿಲೇಜ್ ಜನ ಏನೇನು ಮಾಡ್ತಾರೆ, ಅವ್ರ ಆಕ್ಟಿವಿಟೀಸ್ ಏನು, ಅವ್ರು ಹೆಂಗ್ ಬದುಕ್ತಾರೆ, ಆಮೇಲೆ ಶಿವಮೊಗ್ಗ ಹೆಂಗ್ ಹೋಗಿ ಏನ್ ಬರ್ತಾರೆ, ಆ ಒಂದು ಸಾಂಗ್ ಅದನ್ನ ನಿಮಗೆ ಕ್ಲೀನ್ ಆಗಿ ಸ್ಟೋರಿ ತಗೊಂಡೋಗುತ್ತೆ ಅದರಲ್ಲಿ.
It will be entirely different. We have added some more what is happening in Karnataka, ಅದು ಮಾಡಿದ್ವಿ.
ಅವ್ರನ್ನ ನಾವು ಇವತ್ತು ತೋರಿಸಿದ್ದೀವಿ. ಅದಕ್ಕೆ ಅವರೆಲ್ಲ ಅದರ ಮಾಡಿಲ್ಲ. ಡಿಫ್ರೆಂಟ್ ಆಗಿ ನಮ್ಮ ನೇಟಿವಿಟಿ ಏನು, ನಮ್ಮ ಶೀಲಗಳೇನು, ನಮ್ಮ ಹ್ಯಾಬಿಟ್ಸ್ ಏನು, ಇದರಲ್ಲಿ ಡಿಫ್ರೆಂಟ್ ಆಗಿದೆ. ಅಷ್ಟು ಕ್ಲೋಸ್ ಇಲ್ಲ, ಎಷ್ಟು ಇನ್ಸ್ಪಿರೇಷನ್.
ಕಾಲ ಕಾಲಭೈರವ ವಾಹನವೇ ನಾಯಿ.
ಅಲ್ಲಿ ಚುಂಚ
ಅದೇ ಸರ್, ಅದೇ ನಾನು ಹೇಳಿದ್ದೆ ಅವಾಗ. ಹೌದು ಸರ್, Correct sir.
ಚುಂಚನಗಿರಿಲಿ ಶೂಟ್ ಮಾಡೋದು? ಚುಂಚನಗಿರಿಲಿ ಏನೋ ಶೂಟ್ ಮಾಡೋದು ಅಲ್ಲಿ ಅಲ್ಲೇ ದೇವಸ್ಥಾನ.
ಚುಂಚನಗಿರಿ, ಅಲ್ಲಿ ಚುಂಚನಗಿರಿ ಮಾಡಿಲ್ಲ ಸರ್, ಅಲ್ಲಿ ಮಾಡಿಲ್ಲ.
ಕಾಲಭೈರವೇಶ್ವರ ಅಲ್ಲೇ ಇರೋದು.
ಮೂಲ ದೇವರು ಅಲ್ಲೇ ಇರೋದು.
ನಾವೇನು ಮಾಡಿದ್ವಿ, ಕಾಲಭೈರವನ್ನ ಇವರು ಆರ್ಟ್ ಕರ್ಕೊಂಬಂದು ಅವ್ರನ್ನ ಆರ್ಟ್ ಸೆಟ್ಟೇ ಮಾಡಿಬಿಟ್ರು.
ಸೆಟ್ಟೆ ಮಾಡಿ
ಯಾಕಂದ್ರೆ ಮೂಲ ದೇವರಲ್ಲಿ ಇರೋದ್ರಿಂದ ಅದರ ವಾಹನ ನಾಯಿ.
ಹಾಂ ಹಾಂ ಕರೆಕ್ಟ್,
ಹಾಗಾಗಿ ನಿಮ್ಮ ಈ ಕಾನ್ಸೆಪ್ಟ್ಗೆ ಅದು ಮ್ಯಾಚ್ ಆಗುತ್ತೆ.
ಮ್ಯಾಚ್
ಬ್ಲ್ಯಾಕ್ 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 ನಾಯಿ.
Yeah, yeah, you are correct. That's why we include.
ಅದೇ ವಾಹನ ಅಂತ ಅದು.
ಆ ಸಬ್ಜೆಕ್ಟಿಂದ taken lot of risky shots ಎಲ್ಲ ತುಂಬ ಇದೆ ಇದರಲ್ಲಿ. ಅದಕ್ಕೂ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಗೊತ್ತಾಗುತ್ತೆ ಮೂವಿ ನೋಡಿದ್ರೆ.
ಟೋಟಲಿ ಫಿಲ್ಮ್ ಎಂಟ್ರಿ.
ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ನನ್ನ ಹೆಸರು ಮಂಜುನಾಥ್ ಗೌಡ ಅಂತ. ನಾನು ದೇವನಹಳ್ಳಿ ತಾಲೂಕು ಬೂದಿಗೆರೆ ಗ್ರಾಮದಿಂದ ಬರ್ತಾ ಇದ್ದೀನಿ. ನಾನು ಒಂದು ನ್ಯಾಷನಲ್ ಶೂಟರು ಪ್ರೆಸಿಡೆಂಟು. ನಾನು ಹಾರ್ಸಸ್ ಮಡಗಿದ್ದೀನಿ, ಹಾರ್ಸ್ ಸ್ಟಡ್ ಇದೆ ನನ್ನ ಹತ್ರ. ನಾನೊಂದು horse rider, endurance rider. Horse breed ಮಾಡ್ತೀನಿ. ಮತ್ತು ಈ ಫಿಲಿಮು ಒಂದು ಆಪರ್ಚುನಿಟಿ ನಮ್ಮ ಪಳ್ಳಿ ಪ್ರಕಾಶನ, ನಮ್ಮ ಮುರಳಿ ಅಂತ ನನ್ನ ಬಾಮೈದ ಮನೆಯಲ್ಲಿ ಒಂದು ಗಾರ್ಡನಲ್ಲಿ ಕುಂತು ಒಂದು ಟೇಬಲ್ ಹಾಕ್ಕೊಂಡು ಎಲ್ಲ ಫ್ರೆಂಡ್ಸ್ ಮೀಟ್ ಮಾಡ್ಕೊಂಡಿದ್ರು.
ಗ್ಲಾಸ್ ಎಲ್ಲ ಗ್ಲೇರ್ ಹೊಡಿತಾ ಇದೆ.
ಸರಿ ಸರ್, ಅಲ್ಲಿ ನಮ್ಮ ಬಾಮೈದ ಮತ್ತು ಪ್ರಕಾಶ್ ಅಣ್ಣ ಕರಿ ಮಂಜುನ ಮಾತಾಡಿಸ್ಬೇಕು ಅಂತಂದರು. ಸರಿ ಹೋಗಿ ಮಾತಾಡಿಸ್ತಾ ಇದ್ದೆ. ಮಂಜು ನೀನು ಆ್ಯಕ್ಟ್ ಮಾಡ್ಬೇಕಂತ ಹೇಳಿದ್ರು ನನಗೆ. ಸರಿ ಅಣ್ಣ, ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾನು ಆ್ಯಕ್ಟ್ ಮಾಡ್ತೀನಣ್ಣ ಅಂತ ನಾನು ಪ್ರಾಮಿಸ್ ಮಾಡಿದೆ. ಆಮೇಲೆ ಆ ಪ್ರಾಮಿಸ್ ಉಳಿಸ್ಕೊಳೋದಕ್ಕೆ ಈ ಫಿಲಿಮಲ್ಲಿ ನಾನು ಆ್ಯಕ್ಟ್ ಮಾಡಿದೆ. ನನಗೇನು ಫಿಲಿಮು ಅವೆಲ್ಲ ಏನೋ ಐಡಿಯಾ ಇರಲಿಲ್ಲ. ಭಗವಂತನ ಆಶೀರ್ವಾದ. ಈ ಫಿಲಿಮು ಪ್ರತಿಯೊಂದೂ ಭಗವಂತನ ಆಶೀರ್ವಾದದಿಂದನೇ ಈ ಫಿಲಿಮ್ ಆಗಿರೋಂಥದ್ದು. ನೋಡಿ, ಇಲ್ಲಿರೋಂಥ ಎಲ್ಲ ದೇವರುಗಳು, ಮಾಧ್ಯಮ ದೇವರುಗಳಿಗೂ ಪ್ರತಿಯೊಬ್ಬರಿಗೂ ನನ್ನ ವಂದನೆಗಳು. ಎಲ್ಲರೂ ಬಂದಿರೋದಕ್ಕೆ ಇಲ್ಲಿ ನಮಗೋಸ್ಕರ ಸ್ವಲ್ಪ ಸಮಯ ಕಾದ್ರಿ, ಬೇಸರ ಮಾಡ್ಕೊಂಬೇಡ್ರಿ. ಮತ್ತು ನೋಡ್ರಿ, ಇದೊಂದು ಗಾಡ್ಸ್ ಗಿಫ್ಟ್ ಅಂತ ಹೇಳಿದ್ರೆ ನೋಡಿ, ಪವಿತ್ರನ್ ಸಾರು ಇವತ್ತು ತನಕ ಯಾವುದು ಕನ್ನಡ ಮೂವಿ ಮಾಡಲೇ ಇಲ್ಲ. This is the first movie. ಅವರು ಆಸೆ ಪಟ್ಟು ಒಂದು ಫ್ರೆಂಡ್ಶಿಪ್ಪಲ್ಲಿ ಈ ಮೂವಿ ಮಾಡಬೇಕು ಅನ್ನೋ ಮನಸ್ಸಲ್ಲಿ ಮಾಡ್ಕೊಂಡೇ ಮಾಡಿದ್ರು ಮೂವಿನ. ಇದು ನ್ಯಾಷನಲ್ ಅವಾರ್ಡ್ ಬಂದಿರೋಂಥ ಮೂವಿ. ಇದು ಒಂದು ಒಳ್ಳೆ ಇಂಟರ್ನ್ಯಾಷನಲ್ ಲೆವೆಲ್ ಹೆಸರು ಮಾಡಬೇಕು ಅನ್ನೋದನ್ನು ಸಂಕಲ್ಪ ಮಾಡಿಕೊಂಡು ಪ್ರತಿ ಕ್ಷಣನೂ ನಾನೆಲ್ಲ ಶೂಟಿಂಗ್ ಹೋದಾಗ ನನ್ನ ಹತ್ರ ಎಲ್ಲ ಮಾತಾಡ್ತಾಯಿದ್ರು ಆ ದೇವರುಗಳು.
ಮತ್ತು ನನಗೂ ಆ್ಯಕ್ಟಿಂಗ್ ಎಲ್ಲ ಏನು ಗೊತ್ತಿರ್ದಿಲ್ಲ ಇರೋದ್ರಿಂದ ನಾನು ಹೆಂಗೆ ಮಾಡಲಿ ಸರ್ ಅಂತ ಕೇಳಿದ್ದಕ್ಕೆ, ನೀನೇನು ಮಾಡಬೇಡ ಮಂಜು, ನೀನು ಮಗು ಥರ ಬಾ, ಮಗು ಥರ ಹೋಗು ಅಂತ ಹೇಳಿದ್ರು. ಅವ್ರು ಏನು ಹೇಳ್ಕೊಟ್ರೋ ಅದನ್ನು ನನ್ನ ಕೈಯಲ್ಲಾಗಿದ್ದು ನಾನು ಮಾಡಿದ್ದೀನಿ. ಒಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ, ಒಂದು ಸಣ್ಣ ಪಾತ್ರ. ಆ ಭಗವಂತನ ಸಣ್ಣ ಪಾತ್ರನ ಈ ಕರ್ನಾಟಕ ಜನತೆ ಮತ್ತು ನನ್ನ ಸ್ನೇಹಿತರು, ನನ್ನ ದೇವರುಗಳು, ಮಾಧ್ಯಮದವರು, ಯಾಕಂದರೆ ನೀವೆಲ್ಲ ದೇವರುಗಳು ಸಮಾನ. ಇವತ್ತು ಎಲ್ಲೇ ಇದ್ರೂ ಕುಂತಿದ್ದ ಜಾಗದಲ್ಲೇ ಪಿಕ್ಚರ್ ತೋರಿಸ್ತೀರಾ ನೀವು, ಎಲ್ಲಿದ್ರೂ ಪಿಕ್ಚರ್ ತೋರಿಸ್ತೀರಾ, ಒಂದೊಳ್ಳೆ ಮೆಸೇಜಸ್ನ ತಲುಪಿಸ್ತೀರಾ, ಒಂದು ಕೆಟ್ಟದನ್ನ ತಟ್ಟಿ ಕೇಳ್ತೀರಾ. ಪ್ರತಿಯೊಂದು ಜಾಗದಲ್ಲೂ ಇವತ್ತು ನಿಮಗೆ ದೇವ್ರ ಸ್ಥಾನ ಇದೆ. ದಯವಿಟ್ಟು ಎಲ್ಲರೂ ನಮ್ಮ ಫಿಲಿಮ್ನ ಆಶೀರ್ವಾದ ಮಾಡಬೇಕು. ಮತ್ತು ನಮ್ಮ ಕನ್ನಡದಲ್ಲಿ ಕನ್ನಡ ಚಿತ್ರರಂಗವನ್ನು ಚೆನ್ನಾಗಿ ಬೆಳೆಸಬೇಕು. ಮತ್ತು ಈ ಕನ್ನಡ ಕಂದ, ಇದಕ್ಕೆ ಪ್ರತಿಯೊಂದು ತುಂಬ ವಿದ್ಯೆ ಕಲ್ತಿದ್ದೀನಿ ನಾನು. ನಮ್ಗೆ ನೀವೆಲ್ಲ ಆಶೀರ್ವಾದ ಮಾಡಿ ಈ ಕನ್ನಡ ಕಂದ ಈ ದೇಶಕ್ಕೆಲ್ಲ ಈ ಪ್ರಪಂಚಕ್ಕೆ ಕಾಣಿಸ್ಕೊಬೇಕು ಅನ್ನೋ ಆಸೆ ಮಾಡ್ಕೊಂಡಿದ್ದೀನಿ. ಜೈ ಭುವನೇಶ್ವರಿ ತಾಯಿ. Thank you sir.
For this movie, we roamed all over Karnataka, sir. Karnataka, and also uh, I am very particular about uh, this uh, this subject because this is a entirely different subject in um, originally. So we uh, changed many scenes. So I request you, just I want to try to talk in Kannada.
ಎಷ್ಟು ಪರ್ಸೆಂಟ್ ಎಷ್ಟು ಪರ್ಸೆಂಟ್ ಚೇಂಜಸ್ ಇದೆ?
What, sir?
ಎಷ್ಟು ಪರ್ಸೆಂಟ್ ಚೇಂಜಸ್ ಇದೆ?
Percentage.
ಎಷ್ಟು percent changes?
Anil, ಅವತ್ from that day to this, how is your Kannada improvement?
No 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 Tamil to Kannada
No, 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 you don't. Tamil to Kannada percentage ಎಷ್ಟು
Change of story.
how
Changes?
Yeah, that's why I'm asking. Sir, actually, Tamil version is entirely different. One dog, one hero. What is the connection between the dog and the hero? But in this subject, a dog, as you told me, uh, uh, that uh, Kala Bhairava, the, actually, Kala Bhairava, this dog is very close to hero. Kala, uh, that dog is uh, Vagana to Kala Bhairava. So that is the connection. Finally, actually, that is opposite to the upper community peoples, uh, they try to kill him. So at that time, the soul of the dog, that is very important. Soul of the dog saved this man. The, uh, Kannada,
no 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 ಅರ್ಥ ಆಗುತ್ತೆ, ಹೇಳಿ ಹೇಳಿ.
ಅದೇ ಆತ್ಮನು ಅದೇ ಅವಾಗಲೇ ಹೇಳಿದ್ನಲ್ಲ.
that Atma, uh, actually, that is the main theme.
ಇದು Shankar ನಾಗ್ ಅವ್ರದ್ದು ಒಂದು ಸಿನಿಮಾ ಬಂದಿತ್ತು ಇದೇ ಥರ.
ಹಾಂ, ಅದೇ ನಮ್ಮ
என்ன சொல்றாங்க?
ಶಂಕರ್ ನಾಗ್ ಅವ್ರದ್ದು ಸಿನಿಮಾ ಬಂದಿತ್ತು,
ಡಾಕ್ಟರ್ ಶಂಕರ್ ನಾಗ್ ಅವರು, ಇದೇ ನಮ್ಮ senior artist sir Shankar Nag, same related subject.
same
ಹೌದು ಸರ್.
Same subject.
But that subject, that subject also.
sir, ಇವಾಗ ಇವಾಗ ನಮ್ಮ ನೇಚರ್ ನಾವು ಹೆಂಗೆ ಆ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದ್ರೆ, ಆ ಕೈಲ ಕಾಲಭೈರವನ ಅವ್ರಿಗೊಂದು ಹಾಡಿಟ್ಟು ಅವ್ರು ಹೆಂಗೆ ಈ ಹುಡುಗನ್ನ ಎಲ್ಲೋದ್ರೂ ಕಾಪಾಡ್ತಾರೆ ಅಂತ ಒಂದು ಒಂದು ಸಂಬಂಧ ತೋರಿಸ್ತಾರೆ. ಬಟ್ ಅದು ಹೆಂಗೆ ಫೈನಲ್ ಆಗುತ್ತೆ, ಬರೀ ಆ ನಮ್ಮ ಇವ್ನು ಸತ್ತೋಗಿರ್ತಾನಲ್ಲ ಸರ್, ಆವಾಗಲೇ ಗೊತ್ತಾಗೋದು. ಆತ್ಮ ಬಂದು, ಆ ಶ್ವಾನನ ಆತ್ಮ ಬಂದು ಇವನ್ನ ಎಬ್ಸುತ್ತೆ. ಆ ಕನೆಕ್ಟಿವಿಟಿ, ಆ ದೇವರೇ ಬಂದು ಇಳಿದು ಆತ್ಮ ರೂಪದಲ್ಲಿ ಬಂದು, ಆ ನಾ- ಆ ಶ್ವಾನ ರೂಪದಲ್ಲಿ ಬಂದು ಇವ್ರನ್ನ ಎಬ್ಸಿ ಅವನ್ನ ಪ್ರಾಣ ಕೊ ಇದು ಬದುಸ್ ಬದುಕಿಸಿ ಅವನ್ನ.
ದೇವರು ದೇವರು ಕನೆಕ್ಟಿವಿಟಿ
ಬಟ್ ನೀವು ಸಬ್ಜೆಕ್ಟ್ ಮಿಸ್ಗೈಡ್ ಮಾಡ್ತಾ ಇದ್ರಲ್ಲ, ಸಬ್ಜೆಕ್ಟ್ ಅದು ಬೇರೆ ಅಲ್ವಾ ಅದು?
ಸೊ ಅದೇ ಹೇಳಿ ಸರ್.
ಆ ಸಬ್ಜೆಕ್ಟ್ ಇರೋದು caste matter, constitution and caste matter.
ಹಾಂ ಸರ್, ಅದಕ್ಕೆ Correct.
But ನೀವು ಡಾಗ್ ಹೇಳ್ತಾ ಇದ್ರಿ, ಡಾಗು ಆತ್ಮ ಅಂತ ಹೇಳ್ತಾ ಇದ್ರಿ.
ಅಲ್ಲ, ಇಲ್ಲಿ ಇಲ್ಲ ಇಲ್ಲ ಇಲ್ಲಿ ಏನಾಗಿದೆ, ಇವಾಗ ಎಷ್ಟೋ ಜನ ನಮ್ಮನ್ನು ಕ್ವೆಶನ್ ಕೇಳಿದ್ರು, ಅದೇ ಥರ ಮಾಡಿದ್ದೀರಾ, ಅದೇ ಥರ ಮಾಡಿದ್ದೀರಾ ಅಂತ ಕೇಳಿದ್ರು. ಅದಕ್ಕೆ ಈ ಆನ್ಸರ್ ಕೊಟ್ಟಿದ್ದು. ಬಟ್ ಸೇಮ್ ಸಬ್ಜೆಕ್ಟು ನಮ್ಮ ಶ್ವಾನಗೆ ಮತ್ತು ನಮ್ಮ ಕಾಲಭೈರವನಿಗೆ, ನಮ್ಮ ನೇಟಿವಿಟಿಗೆ ಸ್ವಲ್ಪ ಇಂಫೋಸಿಸ್ ಎಂಫಸಿಸ್ ಕೊಟ್ಟಿದ್ದೀವಿ ನಾವು, ಒಂದು ಚೇಂಜ್ ಮಾಡಿದ್ದೀವಿ ಅದನ್ನು.
ಒಂದು ಫಿಫ್ಟಿ ಪರ್ಸೆಂಟ್ ಚೇಂಜಸ್ ಇದೆ, fifty to sixty percent change.
ನೀವು ಅಂದರೆ ಆ ಕಾಸ್ಟ್ ಇದೆ ಸರ್, ಸಿಸ್ಟಮ್ ಸಿಸ್ಟಮ್ ನೋಡ್ ನೋಡ್ಬೋದು ಸಿನಿಮಾಲಿ. ಬಟ್ ಆ ಕಾಸ್ಟಲ್ಲಿ ಈ ಇದನ್ನ ಒಂದು ಮಹತ್ವ ಕೊಟ್ಟಿದ್ದೀವಿ ನಾವು. ಅದೇ ಡೈರೆಕ್ಟರ್ ಬಂದು ಅದು ಚೇಂಜ್ ಮಾಡಲ್ಲ ಅಂತ
ಈ ಚೇಂಜಸ್ಗೆ ಡೈರೆಕ್ಟ್ರು ಅಲ್ಲಿ ಒರಿಜಿನಲ್ ಮೂವಿ ಡೈರೆಕ್ಟ್ರು ಅಥವಾ ಟೀಮ್ ನಿಮಗೆ ಪರ್ಮಿಷನ್ ಕೊಟ್ಟು ಅದೆಲ್ಲ ಅಫಿಷಿಯಲ್ ಪರ್ಮಿಷನ್?
ಅದೆಲ್ಲ ಮಾಡಿದ್ವಿ ಸರ್. ಅದೆಲ್ಲ ಮಾತಾಡಿ ಎಲ್ಲ ತಕೊಂಡು ಎಲ್ಲ permission taken ನನಗೆ
No, it is the producer is a right holder for this subject, and also we got all the, this thing without <laughs> got permission.
Consent
How will you make the movie? Actually, I am experienced man, and he is also businessman.
I know sir, I know.
Now, without permission, that's uh,
can't we can't do.
very difficult, sir. Uh,
And the censor people have already seen it. They have compared it and we got the censor also ಇಲ್ಲಿ.
and also, uh, sir, actually three dimension story. We converted uh, like a commercial story, and also hero is a college student, law college student. He is the he is from a poorest family. He promised the the, the village people's uh, head,
ಅವರು ನಾಯಕರು, ನಮ್ಮ ಗ್ರಾಮ ಗ್ರಾಮದಲ್ಲಿ ಒಂದು ನಾಯಕರು ಇರ್ತಾರೆ sir, ಅಧ್ಯಕ್ಷರು ಅಧ್ಯಕ್ಷರು ಇರ್ತಾರೆ ಒಂದೊಂದು ಒಂದೊಂದು ಕುಲಕ್ಕೆ, ಒಂದೊಂದು ಜಾತಿಗೆ.
Nayak. He promised him,
ಆ ಅಧ್ಯಕ್ಷರು ವರ್ಡ್ಸ್, ಅವರು ಅವ್ರು ಹೇಳೋ ಪ್ರಿನ್ಸಿಪಲ್ ಮೇಲೆ ಆ- ಆ ಜನ ಅದಕ್ಕೆ ಅದು ತಕ್ಕಂಗೆ ನಡ್ಕೊಂತಾರೆ ಅವರು.
and he joined the law college. In this law college, that problem will come. The community, upper community, lower community. Heroine from upper community. But we are not telling the love story. But the hero, hero like this man, but he is always thinking about his education, social work, everything. In between commercial and also action and uh, the, uh, that dog's uh, connection.
ಇವರು ನಮ್ಮ ಪವಿತ್ರನ್ ಸರ್ದು ಒಂದು ಸ್ಮಾಲ್ ಹಿಸ್ಟ್ರಿ ಹೇಳ್ತೀನಿ, ಏನಕ್ಕೆ ಈ ಸಿನಿಮಾ ಹಿಂಗೆ ಆಯ್ತು ಅಂತ. ಅವ್ರ ಸಿನಿಮಾಗಳೆಲ್ಲ ಹೆಂಗಿರುತ್ತೆ ಅಂದರೆ ಅದ್ದೂರಿಯಾಗಿರುತ್ತೆ. ಆ ಕಾಲದಲ್ಲಿ in nineteen ninety one ninety two ಅವ್ರ ಬಡ್ಜೆಟೇ ಹೈಯೆಸ್ಟ್ ಬಡ್ಜೆಟಲ್ಲಿ ಇಂಡಿಯಾಲೇ ಆ ಥರ ಇವ್ರು ಸಬ್ಜೆಕ್ಟ್ಸ್ ಮಾಡ್ತಾ ಇದ್ದಿದ್ದು. ಅಲ್ಲ, ಒಂದು ಶೂಟ್ ಏನು ಮಾಡಿದ್ರು ಅವರು, ವಿಧಾನಸೌಧ, ನಮ್ಮ ವಿಧಾ ಹಳೇ ವಿಧಾನಸೌಧ ಆ ರೋಡಲ್ಲಿ ಶೂಟ್ ಮಾಡಿದ್ರು ಅವರು. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಅವ್ರನ್ನ ಕರೆದು, ಮನೆ ಕರೆದು, ಈ ಥರ ಎಲ್ಲ ನೀನು ಮಾಡ್ತೀಯಲ್ಲ ಹೆಂಗ್
ಇಲ್ಲ, ಯಾವ shoot? What shoot was that?
Hindi horse shoot that one.
Horse
ಅದನ್ನ ಮಾಡಿ ಅವರು ಅಣ್ಣವ್ರ ಮನೆಗೆ ಕರೆದು ಅವ್ರನ್ನ ಇದು ಚಾಮುಂಡೇಶ್ವರಿ ಥಿಯೇಟರ್ ಅಲ್ಲಿ ಸನ್ಮಾನ ಮಾಡಿದ್ರು, ಒಂದು ಮಾಡ್ಬೋದಂತ. ವಿಧಾನಸೌಧ ಒಳಗೆ ಹೋಗಿ ಅವರು ಒಂದು ಶೂಟ್ ಮಾಡಿದ್ದಾರೆ. You tell in English what you did, two incidents.
Uh, actually, sir, uh, I shot a movie in ninety-two. In that, actually, we converted Vidhan Soudha as the international conference uh, uh, place. So all the people from various uh, countries came and joined that function. At the time, uh, villain peoples that trying to chase this man with that uh, horse. I shot the shots, uh, actually chase in that M G Road. At the time that uh, railway track uh, was not there, uh, metro railway. I shot very different kind of this thing, that picture all over India, super duper hit. Uh, time, uh, Telugu also they released, yes.
Sir, sir, what audience can expect from this movie?
Audience, what kind of audience?
What, sir?
Audi audience
Ah,
What can
cinema பார்க்கறதுக்கு வருவாங்க இல்லையா?
one minute, sir.
Friday Friday எல்லாம் சினிமா பார்க்கறதுக்கு வருவாங்க.
Ah.
அவர் என்ன எக்ஸ்பெக்ட் பண்ணுவாங்க? என்ன ஆஃபர் பண்ணுவீங்க movie?
Sir, actually this is a commercial movie. For that purpose, we gave uh, the publicities and also we called you peoples and also you will give the details to the public. After that only they came to know that, oh, the subject is like this. And also already, already we gave an entirely different subject.
Sir, how can audience can come to the theatre expecting?
How, how can audience come to means you people are writing.
Why? No, no, no. Why should they watch your movie when uh, six mo six movies are being released?
for what they should come.
Why should they prefer give preference to your movie?
That's why I'm telling this is an entirely different subject. Dog.
Social social justice.
ಒಂದು ಒಂದು ನಿಮಿಷ, ನಾನು ಕೊಡ್ತೀನಿ ಸರ್. ನಾನು ಮಾತಾಡ್ಬೋದಾ ಸರ್?
What?
ಮಾತಾಡಿ ಸರ್.
ಸರ್ ನೋಡಿ, ಇದು ಒಂದು ಹಿಂದುಳಿದ ಜನಾಂಗ ಮತ್ತು ಮೇಲ್ವರ್ಗದವರು ನೈನ್ಟೀನ್ ಸೆವೆಂಟೀಸಲ್ಲಿ ನೈಂಟೀಸ್ ಏಯ್ಟೀಸಲ್ಲಿ ಒಂದು ಎಜುಕೇಷನ್ನು ಸರಿಯಾಗಿ ತಲುಪ್ತಾ ಇರಲಿಲ್ಲ ಎಲ್ಲ ಕಡೆ, ಗ್ರಾಮಗಳಲ್ಲಿ, ಹಳ್ಳಿಗಳ ಕಡೆ. ಅವಾಗ ಯಾವ ಥರ ಇರ್ತಾ ಇತ್ತು, ನಮ್ಮ ಹಿರಿಯರು ಯಾವ ಥರ ಇರ್ತಾ ಇದ್ರು, ಅವ್ರಿಗೆ ಯಾವ ಥರ ತೊಂದರೆಗಳಾಗ್ತಾ ಇತ್ತು ಒಂದು ಮೇಲ್ಜಾತಿ ಜನದಿಂದ ಕೀಳ್ಜಾತಿ ಜನಗಳಿಗೆ. ಮತ್ತು ಎಜುಕೇಷನ್ ಎಲ್ಲ ಹೋದಾಗ ಮಕ್ಕಳು ಕೆಳಗಡೆಯಿಂದ ತುಂಬ ಕಷ್ಟಪಟ್ಟು ಓದ್ ಬರ್ತಾ ಇದ್ರು. ಅವ್ರ ತಾಯಿಗಳು ಮುಸ್ರೆ ತಿಕ್ಕಂತ ಇರ್ತಾ ಇದ್ರು. ಅಲ್ಲಿಂದ ಓದ್ ಬಂದಾಗ ಒಂದು ಕಾಲೇಜಲ್ಲಿ ಅವ್ರಿಗೆ ಯಾವ ಥರ ಒಂದು ಕಿರುಕುಳ ಕೊಡ್ತಾರೆ ಬೇರೆ ಮೇಲ್ಜಾತಿ ಜನಾಂಗದವರು, ಆ ನಾಲೆಜ್ ಇಲ್ದಿರ. ಇವತ್ತು ಈ ಸೊಸೈಟಿಯಲ್ಲಿ ಇವತ್ತು ಎಜುಕೇಷನ್ ಚೆನ್ನಾಗಿ ಬೆಳೆದಿದೆ.
ತುಂಬ ಚೆನ್ನಾಗಿ ಬೆಳೀತಾ ಇದೆ, ಇನ್ನೂ ಚೆನ್ನಾಗಿ ಬೆಳಿಬೇಕು. ಅವತ್ತು ಆ ಥರ ಇತ್ತು, ಇವತ್ತು ಆ ಥರ ಇಲ್ಲ. ನಾವೆಲ್ಲ ಒಂದು ಅಣ್ಣ ತಮ್ಮಂದ್ರಾಗಿ ಪ್ರತಿ ಇವತ್ತು ಪ್ರತಿಯೊಂದು ಜನಾಂಗದವ್ರು ಕೂಡ ಒಂದೇ ತಟ್ಟೆಯಲ್ಲಿ ಕುಂತು ಒಂದೇ ಟೇಬಲಲ್ಲಿ ಊಟ ಮಾಡ್ತಾ ಇದ್ದೀರಿ. ಇವತ್ತು ಯಾವ ದೇವಸ್ಥಾನ ಆದ್ರೂ ಪ್ರತಿಯೊಂದು ಬಾಗಿಲು ತೆಗ್ದಿದೆ, ಎಲ್ಲರೂ ಒಳಗಡೆ ಹೋಗ್ಬೋದು, ಎಲ್ಲರೂ ಹೊರಗಡೆ ಬರ್ಬೋದು. ಆ ಥರ ಒಂದು ಎಜುಕೇಶನ್ ಅಂದಾನೆ ಇದು ಇವತ್ತು ಈ ಲೆವೆಲ್ಗೆ ಡೆವಲಪ್ಮೆಂಟ್ ಆಗಿರೋಂಥದ್ದು. ಎಜುಕೇಶನ್ ಚೆನ್ನಾಗಿ ಮಾಡ್ಕೊಂಡಿರೋದ್ರಿಂದ, ಎಲ್ಲರೂ ಎಜುಕೇಶನ್ ಮಾಡ್ಕೊಂಡಿರೋದ್ರಿಂದ ಪ್ರತಿಯೊಬ್ಬರಿಗೂ ಅರ್ಥ ಆಗ್ತಾ ಇದೆ, ನಾವು ಜೇತ್ ಬಾ ಜಾತಿ ಭೇದ ಭಾವ ಅದು ಇದು ರಾಜಕೀಯ ಮಾಡಬಾರ್ದು, ನಾವು ಒಂದು ಒಳ್ಳೆ ಸ್ನೇಹ ಮಾಡ್ಕೊಂಡಿರ್ಬೇಕು, ನಾವು ಒಂದು ಒಳ್ಳೆ ಸಂಬಂಧ ಮಾಡ್ಕೊಂಡಿರ್ಬೇಕು. ಈ ಪ್ರಾಣಿದೇನಂತಂದ್ರೆ, ಒಂದು ಪ್ರಾಣಿ ಹತ್ರ ಒಂದು ಒಳ್ಳೆ ಪ್ರೀತಿ ಮನೋಭಾವನೆ ವಿಶ್ವಾಸದಿಂದ ಇದ್ರೆ ಆ ಪ್ರಾಣಿ ನಾವು ಎಲ್ಲಾದ್ರೂ ಕಷ್ಟದಲ್ಲಿದ್ದಾಗೂ ನಮ್ಮ ತೊಂದರೆಲಿದ್ದಾಗೂ ನಮಗೆ ದೇವರ ರೀತಿಯಾಗಿ ಕಾಣಿಸಿ ನಮ್ಮ ಕಣ್ಮುಂದೆ ನಮ್ಮನ್ನ ಕಾಪಾಡುತ್ತೆ ಅನ್ನೋದು ಒಂದು ಇದ್ರಲ್ಲಿ ಒಂದು ಒಳ್ಳೆ ಕಾನ್ಸೆಪ್ಟು ಅಂತ ಹೇಳಕ್ ಇಷ್ಟಪಡ್ತೀನಿ sir. Thank you sir.
Sir, ನಿಮ್ಮ.